ಬೀಳಗಿ ಕ್ಷೇತ್ರದಲ್ಲಿ ನಿಲ್ಲದ ಹಾಲಿ ಮಾಜಿ ಶಾಸಕರ ವಾಕ್ ಸಮರ. ಕ್ಷೇತ್ರದ ಅಭಿವೃದ್ಧಿ ವಿಚಾರಕ್ಕೆ ಹಾಲಿ ಮಾಜಿ ಶಾಸಕರ ವಾಗ್ದಾಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಗುತ್ತಿಗೆದಾರರಿಗೆ ಶಾಸಕ GT Patil ಕಿರುಕುಳದ ಆರೋಪ ಮಾಡಲಾಗಿದೆ. nirani ಅವಧಿಯ ಕಾಮಗಾರಿಗಳು ಕಳಪೆ ಅಂತ ಹಾಲಿ ಶಾಸಕ ಆರೋಪ ಮಾಡ್ತಾ ಇದ್ದಾರೆ. nirani ವರ್ಸಸ್ GT Patil ನಡುವೆ ಆರೋಪ ಪ್ರತ್ಯಾರೋಪ ನಡೀತಾನೇ ಇದೆ. ನೀವು ಮಾಡಿ ಸರಿ ಇಲ್ಲ, ನೀವು ಮಾಡಿ ಸರಿ ಇಲ್ಲ ಅನ್ನುವಂಥ ಗಂಭೀರವಾದಂಥ ಆರೋಪಗಳನ್ನು ಇಬ್ಬರೂ ಮಾಡ್ಕೊಳ್ತಾ ಇದ್ದಾರೆ. nirani ವರ್ಸಸ್ GT Patil ನಡುವೆ ಈ ಆರೋಪ ಪ್ರತ್ಯಾರೋಪ ಅನ್ನುವಂಥದ್ದು ಸದ್ಯಕ್ಕಂತೂ ನಿಲ್ಲುವ ಲಕ್ಷಣ ಕಾಣಿಸ್ತಾ ಇಲ್ಲ. ಬೀಳಗಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕುಂಠಿತ ಅಂತ ಮಾಜಿ ಶಾಸಕ nirani ಅವ್ರು ಹೇಳಿದ್ದಾರೆ. ಸೊ ನೀವೇನ್ ಮಾಡಿದ್ರಿ ಅಂತ ಅವ್ರು ಕೇಳಿದ್ದಾರೆ, ನೀವೇನು ಮಾಡಿಲ್ಲ ಅಂತ ಇವ್ರು ಹೇಳಿದ್ದಾರೆ. ಇಬ್ರೂ ಕೂಡ ನಾನಾ ನೀನಾ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಈ ವಾಕ್ ಸಮರ ಅನ್ನೋದು, ಜಟಾಪಟಿ ಅನ್ನೋದು ಹೆಚ್ಚಾಗ್ತಾ ಇದೆ. nirani ವರ್ಸಸ್ GT Patil ನಡುವೆ ಆರೋಪ ಪ್ರತ್ಯಾರೋಪಗಳ ಸುರಿಮಳೆಯೇ ಸುರಿತಾ ಇದೆ.
ಎಲ್ಲ ಪಕ್ಷದ ಇವನ್ BJP contractor ಕರೆಸಿ 2-3 ಆರೋಪಗಳನ್ನು ಮಾಡಿದ್ದಾರೆ. ಒಂದನೇದು, ಪ್ರತಿಕಾರ ತೀರಿಸ್ಕೊಳ್ತಾರೆ ಅಂತ ತಿಳ್ಕೊಂಡು BJP ಮೇಲೆ ಪ್ರತಿಕಾರ ತೀರಿಸ್ಕೊಳ್ಳಿಕ್ಕೆ. ಎರಡನೇದು, ನಮ್ಮ ಕೆಲಸಗಳನ್ನು ಸ್ಥಗಿತ ಮಾಡಿದ್ದಾರೆ, ಹೌದಾ? ಮೂರನೇದು, ಕಾಂಟ್ರಾಕ್ಟರ್ ಕರೆಸಿ ಭೇಟಿ ಆಗ್ತಾರ ಅಂತ ತಿಳ್ಕೊಂಡು ಆರೋಪ ಮಾಡಿದ್ದಾರೆ. ಯಾವರ ಒಬ್ಬರ ಕಾಂಟ್ರಾಕ್ಟರ್ ಭೇಟಿಯಾಗಿ ನನ್ನ ಜೊತೆಗೆ ಏನಾದರೂ ವ್ಯವಹಾರದ ಬಗ್ಗೆ ಮಾತಾಡ್ರೆ ಬಂದು ಹೇಳಿಸಿದ್ರೆ ನಾ ಸಾರ್ವಜನಿಕ ಕ್ಷಮಾ ಕೇಳ್ತೇನೆ. ಒಂದು. ಎರಡನೇದು, ಅವರ ನನ್ನ 5 ವರ್ಷದ ಅವಧಿಯೊಳಗೆ ಯಾವುದೇ ಪಕ್ಷವನ್ನು ನೋಡಲಾರ್ದೇ ಎಲ್ಲ ಪಕ್ಷದ ಇವನ್ BJP contractor ಕರೆಸಿ ಕಾಂಟ್ರಾಕ್ಟ್ ಕೊಟ್ಟಿದೆ. ಅವರು 5 ವರ್ಷದೊಳಗೆ ಒಬ್ಬನೇ ಒಬ್ಬ ಕಾಂಗ್ರೆಸ್ ಮನುಷ್ಯ ಕಾಂಟ್ರಾಕ್ಟ್ ಕೊಡಲಿಲ್ಲ. ಅದನ್ನು ಕೋಟ್ಯಾವಧಿ ಹಣ ನಾನು ಮಂಜೂರು ಮಾಡ್ಕೊಂಬಂದು ನಮ್ಮೂರ್ದನ 1 ಕೋಟಿ ರೂಪಾಯಿ ತಮ್ಮೂರಿಗೆ ಹಾಕೊಂಡಾರೆ. ಆಮೇಲೆ ಅಂಬಲಿಜೇರಿ 1 ಕೋಟಿ ರೂಪಾಯಿ ಗದನಕೆರೆಗೆ ಹಾಕಿದ್ದಾರೆ. ಕಜ್ಜಿಡೋಣಿದ 1 ಕೋಟಿ ರೂಪಾಯಿ ಅಲ್ಲಿ ಇನ್ನೊಂದು ಯಾವ್ದು ಹಳ್ಳಿಗೆ, 3 ಹಳ್ಳಿಗೆ ಹಾಕಿದ್ದಾರೆ. ಅನೇಕ ಯೋಜನೆಗಳು ಬದಲಾವಣೆ ಮಾಡಿದ್ದಾರೆ. ನಾನು ನನ್ನ ಅವಧಿಯೊಳಗೆ ಪ್ರಾರಂಭವಂತ ಒಂದೂ ಕೆಲಸ ಪೂರ್ತಿ ಮಾಡಲ್ಲ, ಆದರೆ ಇವತ್ತು ನಾ ಮಾಡ್ಲಿಕ್ಕೆ ಹೊಂಟಿದ್ದೀನಿ.
ಕೆಲಸ ಮಾಡಿದ್ದೀವಿ, ಅವು ಅಲ್ಲಿಗೆ ಇದಾವೆ. ಯಾರು ಕಾಂಟ್ರಾಕ್ಟರ್ ಹೋಗಿ ಅವ್ರು ಭೇಟಿಯಾಗಿ ಬರ್ತಾರೆ, ಆ ಕೆಲಸಗಳು ಮಾತ್ರ ಮುಂದುವರಿತಾ ಇದೆ. ಭೇಟಿಯಾಗಿ ಬರ್ತಾರೆ ಅಂದ್ರೆ ಇದರ ಅರ್ಥ ಏನು? ನಾನು ಭಾಳ ಪ್ರಾಮಾಣಿಕ ಅದೇನು ಅನ್ನುವಂಥದ್ದನ್ನು ಅಲ್ಲಗಳೆಯುವಂಥದ್ದನ್ನೇ ಇವತ್ತು ನಡೀತಾ ಇದೆ ಇಲ್ಲಿ. ಮತ್ತು ಸೇಡಿನ ರಾಜಕಾರಣವನ್ನು ನಮ್ಮ ಬೀಳಗಿ ಶಾಸಕರು ಮಾಡ್ತಾ ಇದ್ದಾರೆ. ಇವತ್ತೇ ನೀ BJP ಇದೆಯಾ, ನಿನ್ನ ನೋಡ್ಕೋತೀನಿ, ವಿನಾಕಾರಣ ಪೊಲೀಸ್ ಕಂಪ್ಲೇಂಟ್ ಇರ್ಬೋದು, ಬೇರೆ ಬೇರೆದಲ್ಲಿ ತೊಂದರೆ ಕೊಡುವಂಥದ್ದು ಇರ್ಬೋದು, ಯಾವುದೋ ಒಂದು KB transformer ಸುಟ್ಟಿತ್ತಂದರೆ ಅದನ್ನು ಅವ್ರಿಗೆ ಸಿಗಲಾರ್ದಂತೆ ಮಾಡುವಂಥದ್ದು, ಈ ರೀತಿ ಅಧಿಕಾರಿಗಳು ಅವರೂ ಸಹಿತ ನೀ BJP ಮಾಡಿದ್ಯಾ, ನೀ ಅದನ್ನು ಮಾಡಿದ್ಯಾ, ನೀನು ಟ್ರಾನ್ಸ್ಫರ್ ಮಾಡ್ತೀನಿ, ಅವ್ರು ಸಿಂಗ್ಯುಲರಿಂದ ಮಾತಾಡುವಂಥದ್ದು ಇರ್ಬೋದು. ಭಾಳಷ್ಟು ದಬ್ಬಾಳಿಕೆ ಇವತ್ತು ನಮ್ಮ ಬೀಳಗಿ ತಾಲೂಕದಲ್ಲಿ, ಇಡೀ ಜಿಲ್ಲೆಯಲ್ಲಿ ಬೇರೆ ಬೇರೆ ಆದವರು ನಮ್ಮ BJP ಕಾರ್ಯಕರ್ತರ ಮೇಲೆ ಮಾಡ್ತಾ ಇದ್ದಾರೆ. ನಾನು ಇಷ್ಟೇ ಸೂಕ್ಷ್ಮವಾಗಿ ಹೇಳುವಂಥದ್ದು, ಇದೇ ರೀತಿ ನಿಮ್ಮ ನಡವಳಿಕೆ ಮುಂದುವರೆದರೆ ನಾವು ಸಹಿತ BJP ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ, ಮುಂದೂ ಇರ್ತದೆ. ನಾವು ಸಹಿತ 60-66 ಜನ MLA ಇದ್ದೀವಿ, MLC ಇದ್ದೀವಿ. ನಮ್ಮ ರಾಜ್ಯದ 28 ಲೋಕಸಭಾ ಸದಸ್ಯರಲ್ಲಿ 25 + 1 26 ಜನ ಲೋಕಸಭಾ ಸದಸ್ಯರಿದ್ದೀವಿ. ಅಂದರೆ 90-95% MPಗಳು ನಾವೇ ಇದ್ದೀವಿ. ಈ ರೀತಿ ನೀವು ಬರೀ ಸರ್ಕಾರದ ಅಂತೇಳಿ ಹೋರಾಟ ಮಾಡಿ ಇದರ ಹಾರಾಟ ಮಾಡಿದ್ರೆ ನಡೆಯೋದಿಲ್ಲ. ಇನ್ನಾದರೂ ಸಹಿತ ನಿಮ್ಮನ್ನ ಆರಿಸಿ ಕಳಿಸಿದ್ದಾರೆ. ನೀವು 5 ವರ್ಷ ಸರ್ಕಾರ ನಡೆಸಿ, ನಿಮ್ಗೆ ಯಾವ ವಿಶ್ವಾಸ ಇಟ್ಕೊಂಡು ಯಾವ ರೀತಿ ನೀವು ಆಶ್ವಾಸನೆಗಳನ್ನು ಕೊಟ್ಟು ಎಲೆಕ್ಟ್ ಆಗಿ ಬಂದಿರಿ, ಅವನ್ನ ಫುಲ್ಫಿಲ್ ಮಾಡೋ ಕಡೆ ಗಮನ ಹರಿಸಿರಿ ಅನ್ನುವಂಥದ್ದನ್ನು ನಿಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ತೇನೆ. ಕೆಲಸ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, Nirani versus GT Patil ಇವರಿಬ್ಬರ ನಡುವೆ ನಾವು ಕುಂಠಿತವಾಗಿ ಅಭಿವೃದ್ಧಿ ಮಾಡಿಲ್ಲ, ನೀವು ಮಾಡಿಲ್ಲ, ನಾವು ಅನುದಾನ ತಂದ್ವಿ, ಈ ಜಟಾಪಟಿ ನಡೀತಾನೆ ಇದೆ. ಇದು ಎಲ್ಲಿವರೆಗೂ ಹೋಗುತ್ತೆ? ಎಲೆಕ್ಷನ್ ಮುಗಿಯೋವರೆಗುನ? ಲೋಕಸಭಾ ಚುನಾವಣೆ ಇರೋ ಕಾರಣಕ್ಕೆ ಈ ಅಭಿವೃದ್ಧಿಗಳ ವಿಚಾರ, ಅನುದಾನದ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ, ಏನ್ ಕತೆ?
ಖಂಡಿತ ನೀತಿ. ಯಾಕಂತಂದ್ರೆ ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಾಕಷ್ಟು ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೇವೆ ಅಂತಕ್ಕಂಥ Murugesh Nirani ಅವರು ವಾಕ್ಸಮರವನ್ನ ಪ್ರಾರಂಭವನ್ನ ಮಾಡ್ತಾರೆ. ಯಾಕಂತಂದ್ರೆ ಹಿಂದಿನ ಅವಧಿಯಲ್ಲಿ ಸಾಕಷ್ಟು ನಾವು ಅನುದಾನಗಳನ್ನ ತಂದು ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡಿದ್ದೇವೆ. ಅಭಿವೃದ್ಧಿಯ ಜೊತೆಗೆ ಇಲ್ಲಿರ್ತಕ್ಕಂಥ ಜನರ ಹಿತದೃಷ್ಟಿಯನ್ನು ಕಾಪಾಡೋದ್ರೊಳಗೆ ಸಾಕಷ್ಟು ಈಗಾಗಲೇ ರಾಜಕೀಯ ಒಂದು ನೈಪುಣ್ಯತೆ ಯಾವ ರೀತಿಯಾಗಿದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅನ್ನೋದನ್ನ ಜನರೇ ಒಂದು ಕೇಳ್ತಿರುವಂತ ಮಾತುಗಳು. ಯಾಕಂತಂದ್ರೆ 5 ಗ್ಯಾರಂಟಿ ಯೋಜನೆಗಳಲ್ಲಿ ತಲ್ಲೀನರಾಗಿರ್ತಕ್ಕಂತ ಕಾಂಗ್ರೆಸ್ ಸರ್ಕಾರದವರು ಅನುದಾನಗಳಿಲ್ಲದೆ ತಾವು ತಾವೇ ಕಚ್ಚಾಡ್ತಿದ್ದಾರೆ. ಹೀಗಾಗಿ ಅಭಿವೃದ್ಧಿ ಕೆಲಸದ ಬಗ್ಗೆ ಗಮನ ಹರಿಸಿ ಅಂತಕ್ಕಂಥ ಮಾತನ್ನ ಬೀಳಗಿ ಕ್ಷೇತ್ರದಲ್ಲಿ GT Patil ವಿರುದ್ಧ ಸಾಕಷ್ಟು ಒಂದು ಆರೋಪವನ್ನ Murugesh Nirani ಅವರು ಮಾಡ್ತಾರೆ. ಯಾಕಂತಂದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಾಮಗಾರಿಗಳನ್ನ ಪ್ರಾರಂಭ ಮಾಡಿದ್ರೆ ಇದು ಕಳಪೆಯಾಗಿದೆ, ಅವರನ್ನ ಕರೆಸಿ ಮಾತನಾಡುವಂತ ಪ್ರಯತ್ನವನ್ನ GT Patil ಮಾಡ್ತಿದ್ದಾರೆ ಅಂತಕ್ಕಂಥ ಆರೋಪವನ್ನ Murugesh Nirani ಅವರು ಮಾಡಿದ್ರೆ, Murugesh Nirani ಅವರಿಗೆ GT Patil ಕೂಡ ಕೌಂಟರ್ ಕೊಡ್ತಾರೆ. ಯಾಕಂತಂದ್ರೆ ಹಿಂದಿನ ಅವಧಿಯಲ್ಲಿ ನಾವು ಅವರು ಮಾಡಿರ್ತಕ್ಕಂಥ ಕಾಮಗಾರಿಗೆ ಅನುದಾನವಿಲ್ಲದೆ ಹೇಗೆ ನೀವು ಕಾಮಗಾರಿಗಳ ಪೂಜೆ ಮಾಡಿದ್ದೀರಿ ಅಂತಕ್ಕಂಥ ಕೌಂಟರ್ ಅನ್ನು ಕೂಡ ಕೊಡ್ತಾರೆ. ಯಾಕಂತಂದ್ರೆ Murugesh Nirani ಅವರಿಗೆ ನಾವು ಸರ್ಕಾರದಿಂದ ಒಂದು ಕಬ್ಬಿನ ಒಂದು ತೂಕದ ಸೇತುವೆ ತೂಕದ ಕಾಟವನ್ನ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿದ್ದಕ್ಕೆ ಇವರು ಈ ರೀತಿಯಾಗಿ ನಮ್ಮ ಮೇಲೆ ಆರೋಪವನ್ನ ಮಾಡ್ತಿದ್ದಾರೆ ಅಂತಕ್ಕಂಥ ಆರೋಪವನ್ನ ನೇರವಾಗಿ GT ಪಾಟೀಲ್ರು ಮಾಡ್ತಾರೆ.
ಓಕೆ
ಯಾಕಂತಂದ್ರೆ ಹಿಂದಿನ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಕಬ್ಬಿನ ಒಂದು ರೈತರು ಹೋರಾಟ ಮಾಡ್ತಾರೆ. ರೈತರ ಹೋರಾಟದ ಜೊತೆಗೆ ಈ ರೀತಿಯಾಗಿ ನಮ್ಮ ಮೇಲೆ ಆರೋಪವನ್ನ ಮಾಡ್ತಾರೆ. ಈ ಆರೋಪವು ಸರಿಯಾಗಿ ಅವರು ದಾಖಲೆ ತಗೊಂಬಂದ್ರೆ ನಾನು ದಾಖಲೆ ಸಮೇತ ನಾವು ದಾಖಲೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನ GT ಪಾಟೀಲ್ರು ಕೂಡ ಹೇಳಿರುವಂತದ್ದು ನೀತಿ.
ಓಕೆ, ಧನ್ಯವಾದ ಗುರು ಹಿರೇಮಠ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.